ನಮಸ್ಕಾರ ವೀಕ್ಷಕರಿಗೆ. ಕುಂಡಲಿನಿ ಧ್ಯಾನ ಅಥವಾ ಚಕ್ರ ಧ್ಯಾನ ಅಥವಾ ಶಕ್ತಿಪಾತ್ ಅಂದರೆ ಏನು? ಕುಂಡಲಿನಿ ಧ್ಯಾನ, ಕುಂಡಲಿನಿ ಧ್ಯಾನದಲ್ಲಿ ಬರ್ತಕ್ಕಂತಹ ಪ್ರಧಾನವಾಗಿರ್ತಕ್ಕಂತಹ 7 ಚಕ್ರಗಳು ಇಡೀ ದೇಹವನ್ನು ಅವಲಂಬಿಸಿರುತ್ತದೆ. ಆ 7 ಚಕ್ರಗಳಲ್ಲಿ ಬಹಳ ಪ್ರಧಾನವಾಗಿರ್ತಕ್ಕಂತಹ ಚಕ್ರ ಮೂಲಾಧಾರ ಚಕ್ರ ಮತ್ತು ಸ್ವಾಧಿಷ್ಠಾನ ಚಕ್ರ, ಮಣಿಪೂರಕ ಚಕ್ರ. ನಾವು ಮೂಲಾಧಾರ ಚಕ್ರದ ಬಗ್ಗೆ ತಿಳ್ಕೋಬೇಕು ಅಂದರೆ, ಮೂಲಾಧಾರ ಚಕ್ರ ಪ್ರಪಂಚದ ಸೃಷ್ಟಿಗೂ ಆತ್ಮ ಅನುಭವವನ್ನು ಪಡೆಯುವುದಕ್ಕೂ ಈ ಚಕ್ರವು ಬಹಳ ಮೂಲವಾಗಿರುತ್ತದೆ. ಆದ್ದರಿಂದ ಇದನ್ನು ಮೂಲಾಧಾರ ಚಕ್ರವೆಂದು ಕರೆಯುತ್ತಾರೆ. ಮೂಲಾಧಾರ ಚಕ್ರವು ಭೂತತ್ವವುಳ್ಳದ್ದಾಗಿದೆ. ಇದನ್ನು ಬ್ರಹ್ಮಗ್ರಂಥಿ ಎಂದು ಕರೆಯುವವರು. ಗ್ರಂಥಿ ಎಂದರೆ ಅಜ್ಞಾನವೆಂದು ಅರ್ಥ. ಮೂಲಾಧಾರದಲ್ಲಿ ಕುಂಡಲಿನಿ ಶಕ್ತಿಯು ಜಾಗೃತಳಾಗಿ ಬ್ರಹ್ಮಗ್ರಂಥಿಯನ್ನು ನಾಶಪಡಿಸುವವಳು. ಆದ್ದರಿಂದ ಮೂಲಾಧಾರಾಂಬುಜಾರೂಢ ಬ್ರಹ್ಮಗ್ರಂಥಿ ವಿವೇದಿನಿ ಎಂದು ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಕೂಡ ಉಲ್ಲೇಖವಿದೆ. ಓಂಕಾರದಲ್ಲಿ ಆಕಾರ, ಉ ಕಾರ ಮತ್ತು ಮ ಎಂಬ 3 ಶಬ್ದಗಳು ಅಡಗಿವೆ. ಅವುಗಳಲ್ಲಿ ಆ ಅನ್ನು ಪ್ರತಿನಿಧಿಸತಕ್ಕಂತಹ ಆಕಾರ ಸ್ಥಾನವೇ ಮೂಲಾಧಾರ. ಇದು ಶಬ್ದದ ಉತ್ಪತ್ತಿಯ ಮೂಲಸ್ಥಾನವೂ ಆಗಿದೆ. ಮೂಲಾಧಾರದಲ್ಲಿ ಜೀವಾತ್ಮನ ಸಕಲ ವಾಸನೆಗಳು ಅಡಗಿವೆ. ಹಾಗಾಗಿ ಕುಂಡಲಿನಿ ಧ್ಯಾನವನ್ನು ಮಾಡ್ತಕ್ಕಂತಹವರಿಗೆ ಮೂಲಾಧಾರ ಚಕ್ರ ಅಥವಾ ಬೇಸ್ ಚಕ್ರ ಬಹಳ ಅತಿ ಅಮೂಲ್ಯವಾಗಿರುತ್ತದೆ. ಆದ್ದರಿಂದ ಮೂಲಾಧಾರ ಚಕ್ರ ಬಹಳ ಪ್ರಾಧಾನ್ಯತೆಯನ್ನು ಕೊಡುತ್ತದೆ ಈ ಚಕ್ರ ಧ್ಯಾನದಲ್ಲಿ. ಎರಡನೇ ಚಕ್ರ ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರ, ಈ ಚಕ್ರವು ಜನನೇಂದ್ರಿಯದ ಮಟ್ಟದಲ್ಲಿ ಮೂಲಾಧಾರ ಚಕ್ರಕ್ಕೆ ಸ್ವಲ್ಪ ಮೇಲ್ಭಾಗದಲ್ಲಿದ್ದು ಎಲ್ಲ ನಾಡಿಗಳಿಂದಲೂ ಸುತ್ತುವರಿಯಲ್ಪಟ್ಟಿರುತ್ತದೆ. ಸುಷುಮ್ನ ನಾಡಿಗೂ ದೇಹದ ಇತರೆ ನಾಡಿಗಳಿಗೂ ಆಶ್ರಯಸ್ಥಾನವಾದ್ದರಿಂದ ಇದನ್ನು ಸ್ವಾಧಿಷ್ಠಾನ ಚಕ್ರವೆಂದು ಕರೆಯುತ್ತಾರೆ. ಸುಷುಮ್ನ ನಾಳದಲ್ಲಿ ರಂಧ್ರವಿರುತ್ತದೆ. ಇದರ ಮೂಲಕವೇ ಕುಂಡಲಿನಿ ಶಕ್ತಿಯು ಮೂಲಾಧಾರಾದಿ ಚಕ್ರಗಳನ್ನು ದಾಟಿ ಸಹಸ್ರಾರವನ್ನು ಸೇರುವುದು. ನಾಡಿಗಳು ಕಮಲದಂತೆ ಸುತ್ತಿಕೊಂಡಿರುವುದರಿಂದ ಕಮಲದಳಗಳಿಗೆ ಇದನ್ನು ಹೋಲಿಸುತ್ತಾರೆ. ಸುಷುಮ್ನ ನಾಡಿ ಎಂದರೆ ಇಡ ಮತ್ತು ಪಿಂಗಳ, ಅದರ ಮಧ್ಯದಲ್ಲಿ ಬರ್ತಕ್ಕಂತಹ ಒಂದು ನಾಡಿ ಸುಷುಮ್ನ ನಾಡಿ. ಅದನ್ನು ನಾವು ಸರಸ್ವತಿ ನಾಡಿ ಎಂದು ಕರೆಯುತ್ತೀವಿ. ನಮ್ಮ ದೇಹದಲ್ಲಿ 72,000 ನಾಡಿಗಳಿದೆ. ಅದರಲ್ಲಿ ಬಹಳ ಮುಖ್ಯವಾದಂತಹ ನಾಡಿ 3 ನಾಡಿಗಳು: ಇಡ, ಪಿಂಗಳ ಮತ್ತು ಸುಷುಮ್ನ ನಾಡಿ. ಸುಷುಮ್ನ ನಾಡಿಯನ್ನು ಸರಸ್ವತಿ ನಾಡಿ ಮತ್ತು ಮಧ್ಯನಾಡಿ ಅಂತಲೂ ಕರೆಯುತ್ತಾರೆ. ಹಾಗಾಗಿ ಇದು ಸ್ವಾಧಿಷ್ಠಾನ ಚಕ್ರದಲ್ಲಿ ಬಹಳವಾದ ಪ್ರಾಧಾನ್ಯತೆಯನ್ನು ಕೊಡುತ್ತದೆ.
ಮೂರನೇ ಚಕ್ರ ಮಣಿಪೂರಕ ಚಕ್ರ. ಮಣಿಪೂರಕ ಚಕ್ರವು ನಾಭಿ ಪ್ರದೇಶದಲ್ಲಿದೆ. ಇದು ಜಲದಿಂದ ತುಂಬಿರುವ ಚಿತ್ತದ ಕೇಂದ್ರ ಸ್ಥಾನ. ಮನುಷ್ಯನಿಗೆ ಬದುಕುವ ಪ್ರೇರಣೆಯನ್ನು ಕೊಡುತ್ತದೆ. ಈ ಸ್ಥಾನದ ಅಧಿದೇವತೆ ಮಹಾವಿಷ್ಣು ಎಂದು ಪರಿಗಣಿಸಲಾಗಿದೆ. ಹಾಗಾಗಿ ಮಣಿಪೂರಕ ಚಕ್ರ ಬಹಳ ಅತ್ಯದ್ಭುತವಾಗಿ ಕೆಲಸ ಮಾಡತಕ್ಕಂತಹ ಚಕ್ರ ಮಣಿಪೂರಕ ಚಕ್ರ. ಇದು ನಮ್ಮ ನಾಭಿಯ ಪ್ರದೇಶದಲ್ಲಿರೋದ್ರಿಂದ ನಮ್ಮ ಮೂಲಾಧಾರ ಸ್ವಾಧಿಷ್ಠಾನಕ್ಕೂ ಮುಂದಿನ ಮೇಲಿನ ಮೂರು ಚಕ್ರಕ್ಕೂ ಮಧ್ಯದಲ್ಲಿರತಕ್ಕಂತಹ ಚಕ್ರವಾಗಿ ಬಹಳ ಅದ್ಭುತವಾದಂಥ ಕೆಲಸವನ್ನು ಮಣಿಪುರ ಚಕ್ರ ಮಾಡುತ್ತದೆ. ನಾಲ್ಕನೆಯ ಚಕ್ರ ಅನಾಹತ ಚಕ್ರ. ಅನಾಹತ ಚಕ್ರದ ಸ್ಥಳ ಎದೆಯ ಭಾಗಕ್ಕೆ ಬರುವುದು. ಶಕ್ತಿಯು ಜಾಗೃತಗೊಂಡು ಈ ಸ್ಥಳದಲ್ಲಿದ್ದರೆ ಕೆಲವು ಸಿದ್ಧಿಗಳು ಸಾಧಕನಿಗೆ ಪ್ರಾಪ್ತವಾಗುತ್ತವೆ. ಇದು ಭಾವನಾತ್ಮಕ ಹಾಗೂ ಶಕ್ತಿಯ ಕೇಂದ್ರ ಸ್ಥಾನ. ಹೃದಯ ಕೋಶದಲ್ಲಿ ಪಾಲನಾ ಶಕ್ತಿಯಾಗಿರುವುದು ಓಂಕಾರದ ಮಧ್ಯಮವಾದ ಊಕಾರ ಸ್ಥಾನವು. ಅನಾಹುತವು ವಾಯುತತ್ವಕ್ಕೆ ಪ್ರಧಾನವಾದ ಮತ್ತು ಚಲನಾಶಕ್ತಿಯುಳ್ಳದ್ದು. ತಪಸ್ವಿಗಳು ಪರಮಾತ್ಮನನ್ನು ಹೃದಯ ಸ್ಥಾನದಲ್ಲಿ ಅಂದರೆ ಅನಾಹತದಲ್ಲಿ ಆರಾಧಿಸ್ತಾ ಇದ್ದರು. ಅನಾಹುತವು ಸಗುಣಾರಾಧನೆಯ ಕೇಂದ್ರ ಸ್ಥಾನವೆಂದು ಶಾಸ್ತ್ರಗಳು ಹೇಳುತ್ತವೆ. ಅನಾಹುತವು ಹೃದಯ ಗ್ರಂಥಿಯೂ ಹೌದು, ಅಂದರೆ ಪ್ರಪಂಚ ವ್ಯವಹಾರಕ್ಕೆ ಸಂಬಂಧಿಸಿರುವುದೆಂದು ಅರ್ಥ. ಇದು ನಾಶವಾಗುವವರೆಗೂ ಸಾಧಕನಿಗೆ ಆತ್ಮ ಅನುಭವವೂ ಸಾಧ್ಯವಿಲ್ಲ. ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಹೃದಯ ಗ್ರಂಥಿ ವೇದಿನಿ ಎಂಬುದಾಗಿ ಉಲ್ಲೇಖವಿದೆ. ಸಗುಣ ಹಾಗೂ ನಿರ್ಗುಣ ಸ್ವರೂಪಳಾದ ಆ ಪರಬ್ರಹ್ಮ ಸ್ವರೂಪಿಣಿಯು ಅನಾಹತ ಚಕ್ರದಲ್ಲಿ ಸಗುಣ ರೂಪದಲ್ಲಿರುವುದರಿಂದ ಆರಾಧನೆಯು ಪರಿಪೂರ್ಣತೆಯನ್ನು ಹೊಂದುವುದಿಲ್ಲ. ದೈವಿ ಪ್ರೇಮ ಉಂಟಾಗುವುದು, ಸಾತ್ವಿಕ ಗುಣಗಳು ವೃದ್ಧಿಸುವುದು ಅನಾಹತದಲ್ಲಿ. ಹಾಗಾಗಿ ಅನಾಹತ ಚಕ್ರವು ಹೃದಯಕ್ಕೆ ಸಂಬಂಧಪಟ್ಟಂತಹ ಭಾವನೆಗಳಿಗೆ ಸಂಬಂಧಪಟ್ಟಂತಹ ಹೃದಯ ಗ್ರಂಥಿ ವೇದಿನಿ ಅಂತ ಕರೆಯುತ್ತಾರೆ. ಹೃದಯಕ್ಕೆ ಸಂಬಂಧಪಟ್ಟಂತಹ ಬಹಳ ಪ್ರಾಧಾನ್ಯವಾದಂತಹ ಚಕ್ರ ಅನಾಹತ ಚಕ್ರ. ಐದನೇ ಚಕ್ರ ವಿಶುದ್ಧ ಚಕ್ರ. ವಿಶುದ್ಧ ಚಕ್ರವು ಮೂಲಾಧಾರದಿಂದ ಸಹಸ್ರಾರಕ್ಕೆ ಹೋಗುವ ನೇರ ಪ್ರದೇಶದಲ್ಲಿ ಕುತ್ತಿಗೆಯ ಮಧ್ಯಭಾಗದಲ್ಲಿ ಇರುವುದು. ಇದರ ಅಧಿದೇವತೆಯು ಚಂದ್ರನು. ಇದು ಮನಸ್ಸಿಗೆ ಪ್ರಧಾನವಾದ ಸ್ಥಳ. ಈ ಚಕ್ರದಲ್ಲಿ ಜೀವಾತ್ಮನು ತಾನು ದೇಹವಲ್ಲ, ಪರಬ್ರಹ್ಮ ಸ್ವರೂಪನೆಂದು ಭಾವಿಸುತ್ತಾ ಧ್ಯಾನಿಸಬೇಕು. ಹಾಗೆ ಧ್ಯಾನ ಮಾಡಿದಲ್ಲಿ ಕ್ರಮೇಣ ವಿಶುದ್ಧ ಚಕ್ರವನ್ನು ಭೇದಿಸಿ ಆಜ್ಞಾಚಕ್ರಕ್ಕೆ ಹೋಗುವನು. ಜೀವಾತ್ಮನ ಸಕಲ ವ್ಯಾಪಾರಗಳು ಮತ್ತು ಸಂಕಲ್ಪ ವಿಕಲ್ಪಗಳು ಪ್ರಾರಂಭ ಆಗ್ತಕ್ಕಂತಹ ಚಕ್ರ ಈ ವಿಶುದ್ಧ ಚಕ್ರದಲ್ಲಿ. ಇದು ಶುದ್ಧವಾಗಿದ್ದರೆ ಸಾಧಕನು ಪರಬ್ರಹ್ಮ ಸ್ಥಿತಿಯನ್ನು ಹೊಂದಲು, ಸಹಸ್ರಾರವನ್ನು ಸೇರಲು ಸುಲಭವಾಗುವುದು.
ಶುದ್ಧವಾಗಿರುವುದೆಂದರೆ ಕಾಯ ವಾಚ ಮನಸ ಜಾಗೃತ್, ಅಂದರೆ ಕಾಯ ವಾಚ ಮನಸ ಜಾಗೃತ್ ಸ್ವಪ್ನ ಮತ್ತು ಸುಷುಪ್ತಿ ಭೇದವಿಲ್ಲದೆ ಸರ್ವ ಅವಸ್ಥೆಯಲ್ಲೂ ವಿಕಲ್ಪಗಳಿಲ್ಲದೆ ಇರುವುದು, ಸರ್ವ ವ್ಯವಸ್ಥೆಯಲ್ಲಿಯೂ ಯಾವುದೇ ರೀತಿಯ ಅಡೆತಡೆಗಳು ಇಲ್ಲದೆ ಇರತಕ್ಕಂಥದ್ದು ಎನ್ನುವುದು ವಿಶುದ್ಧ ಚಕ್ರದ ಅರ್ಥ. ಆರನೇ ಚಕ್ರವಾಗಿ ಬರ್ತಕ್ಕಂಥದ್ದು ಆಜ್ಞಾಚಕ್ರ. ಎರಡು ಕಣ್ಣುಗಳ ಹುಬ್ಬಿನ ಮಧ್ಯದಲ್ಲಿರತಕ್ಕಂತಹ ಭೂಚಕ್ರ ಅಥವಾ ಆಜ್ಞಾಚಕ್ರ ವಿಶಿಷ್ಟವಾದಂತಹ ಜ್ಞಾನವನ್ನು ಕೊಡುವುದರಿಂದ ವಿಜ್ಞಾನ ಚಕ್ರವೆಂದು ಕರೆಯುತ್ತಾರೆ. ಈ ಚಕ್ರದ ಅಧಿದೇವತೆಯು ರುದ್ರನಾಗಿದ್ದು ಲಯಕಾರಕನೂ ಆಗಿರುತ್ತಾನೆ. ಸಮಾಧಿಯ ದೃಷ್ಟಿಯಿಂದ ಇದು ಸವಿಕಲ್ಪ ಸ್ಥಾನವು. ಆಜ್ಞಾಚಕ್ರದಲ್ಲಿ ಆಗುವ ವಿಜ್ಞಾನದ ಅನುಭವವನ್ನು ದಾಟಿ ಅಲ್ಲಿಂದ ತಾನು ಪರಬ್ರಹ್ಮ ಸ್ವರೂಪನೇ ಎಂಬ ಆತ್ಮಭಾವದಿಂದ ಸಾಧನೆಯಲ್ಲಿ ಮುಂದುವರಿದರೆ ಕರ್ಮಗಳೆಲ್ಲವೂ ನಾಶಪಡಿಸಿಕೊಂಡು ಸಹಸ್ರಾರವನ್ನು ಸೇರಿ ಜೀವಾತ್ಮನು ಆತ್ಮದ ಅನುಭವವನ್ನು ಪಡೆದುಕೊಳ್ಳುತ್ತಾನೆ. ಕುಂಡಲಿನಿ ಶಕ್ತಿಯು ಸಹಸ್ರಾರದಲ್ಲಿ ಲಯವಾಗುವ ಪ್ರಕ್ರಿಯೆಯು ಆಜ್ಞಾಚಕ್ರದಿಂದಲೇ ಪ್ರಾರಂಭವಾಗುವುದು. ಮುಂದೆ ಬರ್ತಕ್ಕಂತಹ ಚಕ್ರ ಕೊನೆಯದಾಗಿ ಸಹಸ್ರಾರ ಚಕ್ರ. ಆಜ್ಞಾಚಕ್ರದಿಂದ ಸಹಸ್ರಾರಕ್ಕೆ ಇರುವಾಗ ಸಹಸ್ರಾರವು ಶಿರದ ಮಧ್ಯಭಾಗದಲ್ಲಿ ಇರುವುದು. ಸಹಸ್ರಾರದ ಮಧ್ಯಭಾಗವನ್ನು ಕಾರಣಿಕ ಪ್ರದೇಶವೆಂದು ಪರಬ್ರಹ್ಮನ ಸ್ಥಾನವೆಂದು ಕರೆಯುತ್ತಾರೆ. ಇದು ಭ್ರಮರ ಗುಹ, ಭ್ರಮರ ಚಕ್ರ, ಲಾಲಾಟ ಚಕ್ರ ಅಥವಾ ಬ್ರಹ್ಮರಂಧ್ರ, ಮಹಾಪದ್ಮಾಟವಿ. ಅಂದರೆ ಮಹಾ ಎಂದರೆ ಅತ್ಯಂತ ಶುದ್ಧವಾದ, ಪದ್ಮವೆಂದರೆ ಕಮಲ, ಅಟಿವಿ ಎಂದರೆ ಸುಂದರವಾದ ವನ, ಹೃದಯಾಕಾಶ ಪರಮಾತ್ಮನ ನಿವಾಸ ಸ್ಥಾನ, ಕೈಲಾಸ, ವೈಕುಂಠ, ಆತ್ಮ, ಪ್ರಣವ, ಬುದ್ಧಿಗುಹೆ ಅಂದರೆ ಬುದ್ಧಿಯು ಆತ್ಮಲ್ಲಿ ಲಯವಾಗುವ ರಹಸ್ಯ ಸ್ಥಾನ, ಹೃದಯ, ತುರಿಯ, ಆತ್ಮನ ಗುಪ್ತಸ್ಥಾನ, ಆದಿಪರಂಜ್ಯೋತಿ, ನಿಶ್ಚಲ ನಿರ್ವಿಕಲ್ಪ ಸ್ಥಾನ, ಅನೇಕ ಹೆಸರುಗಳಿಂದ ಅನೇಕ ನಾಮಗಳಿಂದ ಕರೆಯುತ್ತಾರೆ. ಸಹಸ್ರಾರವು ನಿಷ್ಕ್ರಿಯ ನಿರ್ಗುಣ ಧ್ಯಾನ ಅಭ್ಯಾಸಕ್ಕೆ ಮೂಲಸ್ಥಾನ. ಸಾಧಕನು ಸಹಸ್ರಾರ ಚಕ್ರವನ್ನು ಸೇರಿದಾಗ ಎಲ್ಲ ಉಪಾಧಿಗಳು ಸಮಷ್ಟಿಯಲ್ಲಿ ಲಯ ಹೊಂದಿ ನಿಷ್ಕಳಂಕನೂ ಆತ್ಮಸ್ವರೂಪನೂ ಆಗುತ್ತಾನೆ. ಈ ಮಹಾಪದ್ಮಾಟಿವಿಯ ಸ್ಥಾನದಲ್ಲಿ ಶ್ರೀಮಾತೆಯಾದ ಕುಂಡಲಿನಿ ಶಕ್ತಿಯು ಪರಮಾತ್ಮನನ್ನು ಸೇರಿ ಆನಂದದಿಂದ ಇರುತ್ತಾಳೆ, ಆನಂದದಿಂದ ಸಂತುಷ್ಟಿಯಾಗಿರುತ್ತಾಳೆ. ಇದನ್ನೇ ಯೋಗವೆಂದು, ಐಕ್ಯವೆಂದು, ಏಕತೆಯೆಂದು, ಜ್ಞಾನವೆಂದು, ಆತ್ಮ ಅನುಭವವೆಂದು, ಆತ್ಮ ಸಾಕ್ಷಾತ್ಕಾರವೆಂದು ಮತ್ತು ಸಹಜ ಸಮಾಧಿಯೆಂದು, ಆತ್ಮದರ್ಶನವೆಂದು ಅನಂತ ನಾಮಗಳಿಂದ ಕರೆಯುವರು. ಇದನ್ನೇ ನಾವು ಕುಂಡಲಿನಿ ಧ್ಯಾನ ಕೊನೆಯದಾಗಿ ಸಹಸ್ರದಲ್ಲಿ ಸೇರಿದಾಗ ತಾಯಿ ಜಗನ್ಮಾತೆ ಶ್ರೀಮಾತೆ ಕುಂಡಲಿನಿಯ ಶಕ್ತಿಯ ಆವಿರ್ಭಾವ ಆಗುತ್ತದೆ. ನಮಸ್ಕಾರ.